ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರಲ್ಲಿ ಕಾಕತಾಳೀಯವೆಂಬಂತೆ 3 ಬಾರಿ ರೂಪುಗೊಳ್ಳಲಿರುವ ಅತ್ಯಂತ ಶುಭ ನಕ್ಷತ್ರ ರಾಜಯೋಗವೊಂದರ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಒಂದೇ ವರ್ಷದ ಅಂತರದಲ್ಲಿ ರೂಪುಗೊಳ್ಳಲಿರುವ ಈ ವಿಶಿಷ್ಟ ರಾಜಯೋಗದ ಪ್ರಭಾವಗಳು ವರ್ಷಪೂರ್ತಿಯಾಗಿ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ವಿಶೇಷ ಫಲಗಳ್ಯಾವು, ಹಾಗೆ ಈ ನಕ್ಷತ್ರ ರಾಜಯೋಗದ ಮಹತ್ವವೇನು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ವರ್ಷ 2025ರಲ್ಲಿ ಅನೇಕ ವಿರಳ ಸಂಯೋಜನೆಗಳು ರೂಪುಗೊಳ್ಳಲಿವೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಉಂಟಾಗಲಿರುವ ಕಾಕತಾಳೀಯ ಸಂಯೋಜನೆಗಳಲ್ಲಿ ಗುರುಪುಷ್ಯ ರಾಜಯೋಗವೂ ಕೂಡ ಒಂದಾಗಿರಲಿದೆ. ಗುರುಪುಷ್ಯ ಯೋಗವನ್ನು ಗುರುಪುಷ್ಯ ನಕ್ಷತ್ರ ಯೋಗ, ಗುರುಪುಷ್ಯ ಅಮೃತ ಯೋಗ ಅಥವಾ ಗುರುಪುಷ್ಯಾಮೃತ ರಾಜಯೋಗವೆಂದು ಸಹ ಕರೆಯಲಾಗುತ್ತದೆ. ವಿಪರೀತ ಶುಭಕರ ಫಲಗಳನ್ನು ಪ್ರದಾನ ಮಾಡುವ ಗುರುಪುಷ್ಯಾಮೃತ ರಾಜಯೋಗವು ವಿಶೇಷವೆಂಬಂತೆ ವರ್ಷ 2025ರಲ್ಲಿ 3 ಬಾರಿ ರೂಪುಗೊಳ್ಳಲಿದೆ. ಗುರುಪುಷ್ಯ ರಾಜಯೋಗವು ಒಂದು ಶುಭ ಯೋಗ ಮುಹೂರ್ತವಾಗಿದ್ದು, ಗುರುಪುಷ್ಯ ನಕ್ಷತ್ರದಲ್ಲಿ ಶಿಕ್ಷಾಗ್ರಹಣ ಮಾಡುವುದು, ಹೊಸ ಕಾರ್ಯ ಪ್ರಾರಂಭ ಮಾಡುವುದು, ವಿಶೇಷ ಯೋಜನೆಗಳಿಗೆ ಅಂಕಿತ ಹಾಕುವುದು ಶುಭ ಪರಿಣಾಮಗಳನ್ನು ಕರುಣಿಸುತ್ತದೆ. ಪುಷ್ಯ ನಕ್ಷತ್ರವು ಸರ್ವಾಧಿಕ ಶುಭ ನಕ್ಷತ್ರಗಳಲ್ಲಿ ಒಂದಾಗಿದೆ. ಇನ್ನು ಇಷ್ಟೆಲ್ಲ ಮಹತ್ವಪೂರ್ಣತೆ ಮತ್ತು ಲಾಭಕಾರಿಯಾಗಿರುವ ಗುರುಪುಷ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನ ಈಗ ವಿಸ್ತಾರವಾಗಿ ಅರಿತುಕೊಳ್ಳುವುದಾದರೆ, ವೀಕ್ಷಕರೇ, ವರ್ಷ 2025ರಲ್ಲಿ ಗುರುಪುಷ್ಯ ರಾಜಯೋಗವು 3 ಬಾರಿ ರೂಪುಗೊಳ್ಳುವ ಮೂಲಕ ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಭಾಗ್ಯವನ್ನ ಖುಲಾಯಿಸಲಿದೆ. ಇನ್ನು ಗುರುಪುಷ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ವ್ಯಾಪಾರ ಮತ್ತು ನೌಕರಿ ಮಾಡುವ ಜಾತಕದವರಿಗೂ ಲಭಿಸಲಿವೆ. ಇಲ್ಲಿ ವ್ಯಾಪಾರಿ ಜಾತಕದವರಿಗೆ ಹೊಸ ಹೊಸ ಯೋಜನೆಗಳು ಲಭಿಸಬಹುದಾಗಿವೆ. ಇಲ್ಲಿ ನಿಮಗೆ ಲಭಿಸುವ ಯೋಜನೆಗಳ ಸಾಧಕ ಬಾಧಕಗಳನ್ನು ಪರಾಮರ್ಶಿಸಿದ ಬಳಿಕ ನೀವು ಮುಂದುವರೆದರೆ ವಿಶೇಷ ಲಾಭ ಖಂಡಿತ ನಿಮ್ಮದಾಗಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದ ವಿಸ್ತಾರಕ್ಕೂ ವಿಶೇಷ ಅವಕಾಶ ಲಭಿಸಬಹುದಾಗಿವೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರ ಸಂಬಂಧಿ ಹೂಡಿಕೆಗೂ ಖಂಡಿತ ಮುಂದಾಗಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮಲ್ಲಿ ಇರುವ ಪ್ರಕೃತಿಯು ಎಲ್ಲರ ಆಕರ್ಷಣೆಗೂ ಕಾರಣವಾಗಲಿದೆ. ಇಲ್ಲಿ ನೀವು ವ್ಯಾಪಾರವನ್ನ ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಿಸಲಿದ್ದು, ಹೀಗಾಗಿ ಲಾಭದ ಅವಕಾಶಗಳು ಸಹ ಹೆಚ್ಚಾಗಬಹುದಾಗಿವೆ. ಇಲ್ಲಿ ನಿಮಗೆ ಆರ್ಥಿಕ ರೂಪದಲ್ಲಿಯೂ ಸಹಕಾರ ಲಭಿಸಲಿದ್ದು, ಹೀಗಾಗಿ ವ್ಯಾಪಾರ ಕ್ಷೇತ್ರದಲ್ಲಿ ನೀವು ಸದೃಢ ಹೆಜ್ಜೆಗಳನ್ನು ಇರಿಸಲು ಸಹ ಸಾಧ್ಯವಾಗಲಿದೆ. ಇಲ್ಲಿ ತಂದೆಯ ವಿಶೇಷ ಸಹಕಾರ ನಿಮಗೆ ಹೆಚ್ಚು ಅನುಕೂಲಕರ ಫಲಗಳನ್ನು ಪ್ರದಾನ ಮಾಡಲಿದೆ. ಇಲ್ಲಿ ನೌಕರಸ್ಥ ಜಾತಕದವರು ಸಹ ಅತ್ಯಂತ ಉತ್ತಮ ರೀತಿಯಲ್ಲಿ ಕಾರ್ಯಕೌಶಲ್ಯ ತೋರಲಿದ್ದಾರೆ. ಇಲ್ಲಿ ವೃತ್ತಿ ಜೀವನದ ಮಹೋನ್ನತ ಜವಾಬ್ದಾರಿಗಳಿಗೂ ನೀವು ಭಾಜನರಾಗಬಹುದಾದ ಯೋಗಗಳಿರಲಿವೆ. ಇಲ್ಲಿ ನಿಮಗೆ ಅನೇಕರ ಮಾರ್ಗದರ್ಶನ ಲಭಿಸುವುದರಿಂದಾಗಿ ಹೆಚ್ಚು ಪ್ರಖರತೆಯಿಂದ ನೀವು ನಡೆದುಕೊಳ್ಳಲಿದ್ದೀರಿ. ಇಲ್ಲಿ ಗುರುಪುಷ್ಯ ಯೋಗವು ಆರ್ಥಿಕ, ಶೈಕ್ಷಣಿಕ, ವೃತ್ತಿ ಜೀವನ ಮತ್ತು ಪ್ರೇಮ ಹಾಗೆ ವೈವಾಹಿಕ ಜೀವನದ ದೃಷ್ಟಿಯಿಂದ ಹೆಚ್ಚು ಲಾಭಕಾರಿಯಾಗಿ ಸಿದ್ಧಗೊಳ್ಳಲಿದೆ. ಈ ಅವಧಿಯಲ್ಲಿ ನಿಮಗೆ ಹಣದ ಮೂಲಗಳು ಹೆಚ್ಚು ಹೆಚ್ಚು ಲಭಿಸಲಿವೆ.
ಇಲ್ಲಿ ಹಣಕಾಸಿನ ಖರ್ಚುಗಳಿಗೆ ಕಡಿವಾಣ ಬೀರುವುದರೊಂದಿಗೆ ಹಣದ ಶೇಖರತೆ ಮಾಡಲು ನಿಮಗೆ ಸಾಧ್ಯವಾಗಲಿದೆ. ಇಲ್ಲಿ ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ನೀವು ಹಣ ಸಂಪಾದಿಸುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ಆಸ್ತಿಗೆ ಸಂಬಂಧಿಸಿದ ಲಾಭ, ಆಸ್ತಿ ಖರೀದಿ ಅಥವಾ ಮಾರಾಟದ ಕಾರ್ಯಗಳಿಂದ ವಿಶೇಷ ಆರ್ಥಿಕ ಚೈತನ್ಯ ನಿಮ್ಮದಾಗಲಿದೆ. 2025ರಲ್ಲಿ ನಿಮಗೆ ಅನೇಕ ಹೊಸ ಅವಕಾಶಗಳು ಸಹ ಲಭಿಸುವುದರ ಮೂಲಕ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ ಹೊಂದಬಹುದಾಗಿದೆ. ಇಲ್ಲಿ ಪ್ರೇಮಿ ಜಾತಕದವರು ಪರಸ್ಪರರೊಂದಿಗೆ ಹೆಚ್ಚು ಉತ್ತಮ ಸಮಯ ವ್ಯತೀತ ಮಾಡಲಿದ್ದು, ಸಂಬಂಧದಲ್ಲಿ ಸಾಮೀಪ್ಯ ಹೆಚ್ಚಾಗಬಹುದಾಗಿದೆ. ಇಲ್ಲಿ ಪ್ರೇಮಿ ಜಾತಕದವರು ಪರಸ್ಪರ ಭಾವನೆಗಳನ್ನು ಸಹ ಅರಿತು ನಡೆಯುವ ಮೂಲಕ ಉತ್ತಮ ಅನುಭೂತಿಯನ್ನು ಸಹ ಹೊಂದಲಿದ್ದಾರೆ. ಇಲ್ಲಿ ವಿವಾಹಿತ ಜಾತಕದವರು ಸಹ ಉತ್ತಮ ಫಲಗಳನ್ನು ಹೊಂದಲಿದ್ದು, ಇಲ್ಲಿ ನಿಮ್ಮ ದಾಂಪತ್ಯ ಜೀವನದಲ್ಲಿ ವಿಶೇಷ ಮಾಧುರ್ಯತೆ ಕಂಡುಬರಲಿದೆ. ಹಾಗೆ ಇಲ್ಲಿ ನಿಮಗೆ ಸಂತಾನ ಸುಖದ ಯೋಗವೂ ಇಲ್ಲಿ ಇರಲಿದ್ದು, ಸಂತಾನದ ಪ್ರಾಪ್ತಿಯ ಶುಭ ಮುನ್ಸೂಚನೆ ಹೊಂದಬಹುದಾಗಿದೆ. ಇಲ್ಲಿ ಈಗಾಗಲೇ ಸಂತಾನ ಹೊಂದಿರುವ ಜಾತಕದವರು ಸಹ ಸಂತಾನದ ಕಡೆಯಿಂದ ಸಂತಸದ ಅನುಭೂತಿ ಹೊಂದಲಿದ್ದಾರೆ. ಇನ್ನು ವರ್ಷ 2025ರ ಮಟ್ಟಿಗೆ ಇಲ್ಲಿ ನಿಮ್ಮ ಆರೋಗ್ಯದಲ್ಲಿಯೂ ಸದೃಢತೆ ಇರಲಿದೆ. ಇಲ್ಲಿ ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ನೀವು ಹೆಚ್ಚು ಸ್ವಸ್ಥರಾಗಿ ಕಂಡುಬರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಲವಲವಿಕೆಯಿಂದ ಕೂಡಿರಲಿದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ 2025ರಲ್ಲಿ 3 ಬಾರಿ ರೂಪುಗೊಳ್ಳಲಿರುವ ಗುರುಪುಷ್ಯ ರಾಜಯೋಗವು ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಲಾಭಕಾರಿ ಫಲಗಳನ್ನು ಪ್ರದಾನ ಮಾಡಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ವರ್ಷ 2025ರಲ್ಲಿ ರೂಪುಗೊಳ್ಳಿರುವ ವಿಶಿಷ್ಟ ರಾಜಯೋಗದ ಮಹತ್ವಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.